Parva big breaking news update ಆಗ್ತಿದೆ. ಆಸ್ತಿ ವಿವಾದದ ಹಿನ್ನೆಲೆ ಗಂಡ ಓಡಿಸುತ್ತಿದ್ದ ಇಕೋ ಕಾರ್ಗೆ ಬೆಂಕಿ ಹಚ್ಚಿದ ಪತ್ನಿ ಅನ್ನುವಂತಹ ಸುದ್ದಿ ತಿಳಿದು ಬರ್ತಾ ಇದೆ. ಒಂದೇ ಮನೆಯಲ್ಲಿದ್ದರೂ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ರು. ಆಸ್ತಿ ಹಣಕ್ಕಾಗಿ ಜಗಳ ತಾರಕಕ್ಕೇರಿ ಇಕೋ ಕಾರ್ಗೆ ಬೆಂಕಿ ಇಟ್ಟ ಪತ್ನಿ ಅನ್ನುವಂತಹ ಸುದ್ದಿ ಸಿಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಪೊಗತ್ಯಾನಟ್ಟಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಗಂಡ ಹೆಂಡತಿ ಜಗಳದ ವಿಕೋಪಕ್ಕೆ ಕಾರ್ ಸುಟ್ಟು ಕರಕಲಾಗಿದೆ. ಕಾರ್ ಬೆಂಕಿ ಬೀಳುತ್ತಿದ್ದಂತೆ ಕಾಪಾಡಿ ಕಾಪಾಡಿ ಎಂದು ಕೂಗಿದ ಪತಿರಾಯ ಶಿವನಗೌಡ ಪಾಟೀಲ್ ಅನ್ನುವಂತಹ ಸುದ್ದಿ ಸಿಗ್ತಾ ಇರುವಂಥದ್ದು. ಇನ್ನು ಆಸ್ತಿ ವಿಚಾರಕ್ಕೆ ನಡೆದ ಜಗಳ ಕಾರ್ ಸುಡುವವರೆಗೆ ಹೋಗಿದೆ. ಚಿಕ್ಕೋಡಿ ತಾಲೂಕಿನ ಪೊಗತ್ಯಾನಟ್ಟಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು.
ಬಿಡ್ಬೇಡ ಬಿಡ್ಬೇಡ
ದವಳಕಿನ ಯಾಕೆ ಮಾತಾಡ್ತೀಯ?
ಯಾ ಯಾರ್ತಾನ
ಬಿಡ್ಬೇಡಣ.
ಬಡ್ಡಿ ಬಂದಿಂದ ಯಾರು ತಾನು ಬಡ್ದನು?
ಹಾ
ನಿನ್ನ ಯಾವಾಗೆಲ್ಲ ನಿಂದ ಯಾರ್ತಾನ ಆಕೆ ನನ್ನ ಮನುಷ್ಯ ಅಟ್ಟ ನಾನು ನಮ್ಮ ನಾನು ಅಂತೀನಿ.
ಬಿಡ್ಬೇಡ. ಏನ್ ಹೇಳಕ್ ತಾಕತ್ತಿಲ್ಲ ನಿಮ್ಗೆ, ಹೇಳಕ್ ತಾಕತ್ತಿಲ್ಲ.
ಹೇಳ್ತೋಗಪ್ಪ, ಹಂಗ್ಯಾಕ್ ಮಾಡತ್ತಿ?
ಮಾಡ್ಬೇಡ.
ಹಾ ಭೀಮನ ಪಾಪ ಏನ್ ಮಾಡಿದ?
ನಾವು ಹೋಗ್ತಾವ.
ಹಾ.
ನಿನ್ನ ಮುಂದೆ ಸಾಚಾಗಿ ನಾವು ಯಾವ ಗಪ್ ಗಪ್
ಬ್ಯಾಡ ಹೋಗಲ್ಲ. ಏ ಯಾವ ಸತ್ಯ ಅವೇರಿ ಏನ್ ಸತ್ಯದಾನ?
ಸತ್ತಲ್ಲ ಅವ ಏನ್ ಅವ ನಿನ್ನ ಏನೇನ್ ಹೇಳಿದ ನಿನಗ್ ಗೊತ್ತಲ್ಲ.
ಅವಾಗೆ ಅವ ಏನ್ ನಿನ್ ನಿನಗೇನ್ ಸತ್ಯ ಮಾಡಿದಾನೋ
ಏನೇ ಏನೇ ಏನು ಇಲ್ರಿ.
ಅವ ಎಲ್ಲ ಡೂಪ್ಲಿಕೇಟ್ ಸುಳಿ ಮಗ
ಯಾರು ಹೇಳ್ತಾರ?
ಮತ್ತ
ಯಾರು ಹೇಳ್ತಾರ?
ಅದಾನ ನಿನಗ್ ಗೊತ್ತಲ್ಲ.
ಎಲ್ಲ ಮೂರ್ ದಿನಕ್ಕೊಮ್ಮೆ ಡೂಪ್ಲಿಕೇಟ್ ರೊಕ್ಕ ಮಾಡಿದ.
ಅದ
ಇಲ್ಲ ಲಕ್ಕಪ್ಪ ನನ್ ಮಗನ್ನ ಬಂದಾನ ಅಣ್ಣ.
ಏ ವಾದ್ ನಮಗೇನು ಡೂಪ್ಲಿಕೇಟ್ ಹಾಕದ್ ನಮ್ಗೇನು ಗೊತ್ತಿಲ್ಲ.
ಹಾ, ಇಲ್ಲ ಲಕ್ಕಪ್ಪ ನನ್ ಇನ್ನ
ಹ್ಮ್
ಏನ್ ನಾವ್ ಅದನ್ನ ಅವ್ರ ಸವಾಸಕ ಇಲ್ಲ.
ನಾನು ಹೊಸವಾಗಿ ಬಂದಿರ್ಕಿಲ್ಲ.
ಹಾ ಈಗ ಬರ ಸ್ವಲ್ಪ
ಎಲ್ಲ ಅವ್ರು ತೆಂಗಿನಕಾಯಿ ತೆಂಗಿನಕಾಯಿ ಹಾಕ್ತಾರ.
ಹಾ,
ಹ್ಮ್
ಅವ್ರು ಹೇಳಕ್ ಬಂದಿರಿಲ್ಲ ನೀವು.
ಹ್ಮ್ ಸಣ್ಣಗಿದ್ದಾಗ ಏನೋ ಆಗಿರ್ತಾವು.
ಎಲ್ಲ ಇನ್ನಾದ್ರ ಹೊಲಸು ಬುದ್ಧಿ ಬಿಟ್ಟಿಲ್ಲ.
ಹ್ಮ್ ಹಾ ಹಾ ಆಯ್ತಾಯ್ತು.
ಅವು ಹೊಲಸು ಬುದ್ಧಿ ಅವದಾನೆ ಮೊದಲೇ ಹೇಳಿದಾನ.
ದುಡ್ದು ಗಳಿಸಿದ್ ನಾವು. ಹಾ, ಅದಕ್ಕೆ ನಮಗ ಆಗುದಿಲ್ಲ ಅಂದ್ ಬಿಡಾಕತ್ರ ನಾವ್ ಒಂದ್ ಗಪ್ ಇರ್ಬೇಕಾಗಿತ್ತು. ಅದನ್ನ ತಿಳ್ಬೇಕ.
ಇರ್ಬೇಕಲ್ಲ, ಮತ್ತೆ ನಾವೇನ್ ಇರ್ಬಾರ್ದು ಅನ್ನತ್ತವು.
ಹಾ, ಈಗ ನಾವ್ ಬ್ಯಾಡ ಅಂದ
ಸುಮ್ಮನೆ ಹಿಂಗ ಆಗೈತೆ, ಹಿಂಗ ಆಗೈತೆ ನಾನು ಬಂದವು.
ಈಗ ಅವ್ರ ಎಲ್ಲಿ ಹೊಂಟ್ರ ಮತ್ತ ಒಂದು ಬಂಗ ಬಂಗಾರ ಈಗ ಟ್ರ್ಯಾಕ್ಟರ್ ಆಮೇಲೆ ಅವ ನಾ ಕಸ್ಕೊಂಡ್ ಹೇಳಿ ಗೊತ್ತಿಲ್ಲ.
ಕೈ ಕಸ್ಕೊಂಡಂತ ನಂಗ ಏನ್ ಹೋಗೋದೈತಿ, ಎಲ್ಲ ಹೋಗ್ತಾವು. ಯಾರ ಕಿಲಿಕ ಆದ್ರಗಿತ್ತ ಸುಳ್ಳು.
ಅಯ್ಯೋ ಅಯ್ಯೋ ಎಲ್ಲಿದಾರೆ ಯಪ್ಪ? ಏ ಬರ್ರೋ. ಅಯ್ಯೋ ಯವ್ವ, ಎಲ್ಲಿ ತಾಕಟ್ ಬತ್ತೋ ಯವ್ವ. ಅಯ್ಯೋ ಯವ್ವ, ಕಾರ್ ಗಾಡಿ ಗುರಿ ಹಚ್ಚಿರು. ಅಯ್ಯೋವ್ವ, ನನ್ನ ಗಾಡಿ ಯಾಕೆ ಸುಟ್ಟಿದ? ನನ್ನ ಗಾಡಿ ಯಾಕೆ ಸುಟ್ಟಿದ ಸ್ವಾಮಿ? ನನ್ನ ಕಾರ್ ಯಾಕೆ ಸುಟ್ಟಿದ ನೀನ? ಹಾ ಸುಡ. ಅಯ್ಯೋ ಅಯ್ಯಪ್ಪ,
ಬಂಗಾರ ತಗೊಂಡ್ ಹೋದ್ರ
ಯಾರು ಬರ್ಬಾರು?
ಬಂಗಾರ ತಗೊಂಡ್ ಯಾವಾಗ ಬರ್ತಾ ಬಾ ಅಣ್ಣ, ಬಾ ಅಣ್ಣ.
ಅಯ್ಯೋ ಯವ್ವ, ಅಯ್ಯೋ
ಫೋನ್ ಹಾಕಿನ ಯಾವ ಬರ್ತಾನ ಬಾ ಅಣ್ಣ ಹಾಕಿನ.
ಅಯ್ಯೋ ಅಯ್ಯೋ, ಗಾರ್ ಗಾಡಿ ಸುಟ್ರು, ಯಾರು ಬರ್ಬಾರು?
ಬಾ ಅಣ್ಣ. ಹಾ, ಹಾಕ್ಲಕ್ಕ ಫೋನ್ ಹಾಕಿನ.
ಹೋತು
ಹೋಗ್ಲಕ್ಕ ನಾವು ಮಾಡಿದ್ದೇವೆ.
ಹೋತು ಯಪ್ಪ, ನನ್ನ ಕಾರ್ ಹೋತ್ರು, ನನ್ನೆಲ್ಲ ಹೋತ್ರು. ಅಯ್ಯೋ ಯವ್ವಾ, ಅಯ್ಯೋ.